ಭುಜಂಗ ಅವರು
ಸಾವುಕಾರ, ಅದೇನಂತ ಬೇಗ ಹೇಳಿ.
ಅವರು ಭಾಗ್ಯಶ್ರೀ ಲಕ್ಷ್ಮಿ
ದಣಿ, ಅವರು ಭಾಗ್ಯ ಲಕ್ಷ್ಮೀಕಾಂತಪ್ಪರವರು.
ಅಲ್ಲವೇ? ಭುಜಂಗ, ಬ್ರಹ್ಮ ಸೃಷ್ಟಿಯ ಈ ಅಲ್ಲಿ ಅಷ್ಟಾಂಗದಿಂದ ದೇವತೆಯಂತಿರುವ ಹುಡುಗಿ ಈ ವನದಲ್ಲಿ ಆ ಲಂಕಾಧಿಪತಿ ರಾವಣನಂತೆ ನಾನೇ ವೇಷಧಾರಿಯಾಗಿ ಬಂದು ಆ ರಾಶಿ ವೇಷದ ಭಾಗ್ಯಗಳನ್ನು ನಾನೇ ಹೊತ್ತೊಯ್ಯಬೇಕೆಂದರೆ ಚಿತ್ತ ಚಂಚಲನಾದ ನನ್ನ ತಮ್ಮ ಹುಚ್ಚು ಹಿಡಿದವನಂತೆ ಬಂದು ಆ ಭಾಗ್ಯಗಳನ್ನು ತಾನೇ ತರುತ್ತೇನೆಂದು ಛಲ ತೊಟ್ಟ. ಆದರೆ ಆ ಕಾರ್ಯವನಿಂದಾಗದಿದ್ದರೆ ನಾನೇ ಚತುರ ಚಂದ್ರಕಾಂತನಾಗಿ ಬಂದು ಆ ರಾಶಿ ವೇಷದ ಭಾಗ್ಯಗಳನ್ನು ಹಿಡಿಯಲು ಗಗನಾರೀಕರ ಬಳ್ಳಿಯಂತೆ ಸುತ್ತು ಹಾಕಿ ಹೊತ್ತು ತರಬೇಕು ಈ ನನ್ನ
ನೀವೇಕೆ ಬೇಗ ನನಗೆ ಅಪ್ಪಣೆ ಕೊಡದಣಿ? ಬಾಜ ಭಜಂತ್ರಿ ಇಲ್ಲದ ಭರ್ಜರಿಯಾಗಿ ನಿಮ್ಮ ಮನೆ ತುಂಬಿಕೊಳ್ಳುವ ಈ ನಿಮ್ಮ ಮನದಾಸೆಯನ್ನು ಪೂರೈಸುವುದೇ ಈ ಭುಜಂಗನ ಗುರಿ.
ಹೌದಾ?
ಹೌದು ದಣಿ, ನಿಮ್ಮ ದಾದ ಅವಮಾನದ ಅಗ್ನಿ ಪರೀಕ್ಷೆಯಲ್ಲಿ ಆ ಪಾರಿಜಾತ ಪುಷ್ಪವನ್ನೇ ತಂದು ನಿಮ್ಮ ಅಂತಃಪುರದ ಮುಂದೆ ನಿಲ್ಲಿಸುವೆ. ಈಗಲೇ ನಿಮ್ಮ ಆಜ್ಞೆಯಾದರೆ ಸೋಜಿಗವಾಗಿ ಮೋಜಿನ ಕುದುರೆಯಂತೆ ಆ ಸೂಜಿ ಮಿನಿ ಕಣ್ಣಿನ ಕನ್ನೆಯನ್ನು ತಂದು ನಿಮ್ಮ ತಮ್ಮನ ಚಿನ್ನ ಮಂಚಕ್ಕೆ ಹಾಕದಿದ್ದರೆ <laughs> ನಾ ನಿಮ್ಮ ಬಲಗೈ ಬಂಟ ಭುಜಂಗನೇ ಅಲ್ಲ.
ಭುಜಂಗ, ಹೌದು, ನಡೆ ಭುಜಂಗ. ಜಿಂಕೆಯನ್ನ ಭೇಟಿಯಾಡುವ ಈ ಬೇಟೆಗಾರನ ಬಂದೂಕೆ ನೀನಿರುವಾಗ ನನಗೇಕೆ ಭಯ? ನಡೆ, ಬೇಗ ಹೋಗು.
ನಡಿ.
ನಮಸ್ಕಾರ ಜಮೀನ್ದಾರೆ.
ನಮಸ್ಕಾರ ಬಾ ಬಸವಂತ. ವಿಧಾನಸಭೆ ಅಧಿವೇಶನದಲ್ಲಿ ರೈತರ ಚಳವಳಿ ಬಗ್ಗೆ ಚರ್ಚಿಸಲು ಎಲ್ಲಾ ಕರ್ನಾಟಕ ರೈತರು ಬರುವಂತೆ ಕಾಗದ ಬರೆದು ಹಾಕಿರುವೆ.
ಬರೆದು ಹಾಕಿದ್ದೇನೆ ಜಮೀನ್ದಾರೆ.
ಏನಂತ ಬಸವ?
ಭೀಕರ ಬರಗಾಲ ಎದುರಿಸುವ ಬಗ್ಗೆ, ಕಬ್ಬು ಬೆಳೆಗಾರರ ಬೆಲೆ ನಿಗದಿ ಮಾಡುವ ಬಗ್ಗೆ, ಅಲ್ಲದೆ ರೈತರ ಆತ್ಮಹತ್ಯೆಯನ್ನು ನಿಲ್ಲಿಸುವ ಬಗ್ಗೆ ಹಾಗೂ ಮಹದಾಯಿ ನದಿ ಜೋಡಣೆ ಸಲುವಾಗಿ ರೈತರೆಲ್ಲರೂ ಸಿದ್ಧವಾಗಿ ವಿಧಾನಸೌಧಕ್ಕೆ ಬರಬೇಕೆಂದು ಬರೆದು ಹಾಕಿದ್ದೇನೆ.
ಶಬ್ಬಾಷ್ ಬಸವಂತ, ಶಬ್ಬಾಷ್. ನೀನಿನ್ನು ಹೋಗಬಹುದು.
ಆಯ್ತು, ಬರುತ್ತೇನೆ.
ಬಾ ಲಕ್ಷ್ಮಿ ಬಾ, ದೇವಸ್ಥಾನಕ್ಕೆ ಹೋಗಿ ಈಗ ಬಂದೀಯಾ?
ಹೌದು, ಇವತ್ತು ಶ್ರಾವಣ ಸೋಮವಾರ ಅಲ್ಲ, ಅದಕ್ಕೆ ಬಸವೇಶ್ವರನ ದೇವಸ್ಥಾನಕ್ಕೆ ಬಂದೆ. ರೀ, ಆಶೀರ್ವಾದ ಮಾಡಿ.
ಎದ್ದೇಳು ಲಕ್ಷ್ಮಿ, ಎದ್ದೇಳು. ಚಳಿ ಮಳೆ ಬಿಸಿಲು ಎನ್ನದೆ, ರಾತ್ರಿ ಹಗಲು ಎನ್ನದೆ, ರೈತನ ಕೈಯಲ್ಲಿ ಸಣ್ಣಾಗಿ ಅವನಿಂದ ಒಡಿಸಿ ಬಡಿಸಿಕೊಂಡು ಜಗತ್ತಿಗೆ ಅನ್ನ ಹಾಕುವ ಆ ನಂದೀಶನೇ ಸಾಕ್ಷಾತ್ ಭಗವಂತ. ಆ ಬಸವಣ್ಣನಿಗೆ ಈ ರೈತ ಜಮೀನ್ದಾರನ ನಮಸ್ಕಾರಗಳು.
ಅಂದ್ರೆ ಆ ನಂದೀಶ ಶಿವನ ವಾಹನ ಅಲ್ವೇ?
ಹೌದು ಲಕ್ಷ್ಮಿ, ಹೌದು. ಶಿಲಾದನೆಂಬ ಋಷಿಯ ತಪಸ್ಸಿನಿಂದ ಅವನ ಹೋಮದಲ್ಲಿ ಜನಿಸಿದ ಆ ನಂದೀಶನೇ ಸಾಕ್ಷಾತ್ ಚಂದಿನಂತೆ ಬೆಳಗಿದ. ಒಂದು ದಿನ ವರುಣಮಿತ್ರನೆಂಬ ಋಷಿಯು ಅಲ್ಲಿಗೆ ಬಂದು, ಶಿಲಾದರೆ ಈ ನಂದೀಶನ ಆಯಸ್ಸು ಬರೀ ಒಂದು ವರ್ಷವಿದೆ ಎಂದು ಹೇಳಿ ಹೋದ.
ಹಾಗಾದ್ರೆ ಅದೇ ನಿಜವಾಯಿತು?
ಇಲ್ಲ ಲಕ್ಷ್ಮಿ, ಇಲ್ಲ. ಶಿವನನ್ನು ಕುರಿತು ಶಿಲಾದ ತಪಸ್ ಮಾಡಿದ. ಶಿವ ಪ್ರತ್ಯಕ್ಷನಾಗಿ ಅವನಿಗೆ ಸಂಪೂರ್ಣ ಆಯಸ್ಸು ನೀಡಿದ. ಆ ನಂದೀಶ ಈ ರೈತರ ಅನ್ನದಾತ.
ರೀ, ನಿಮ್ಮಂಥ ಪತಿಯನ್ನು ಸಹ ನಾನು ಪತಿಯಾಗಿ ಪಡೆದಿದ್ದು ನಿಜಕ್ಕೂ ನಾನು ಭಾಗ್ಯಶಾಲಿ ರೀ. ಅಲ್ಲ ರೀ, ಕಷ್ಟ ಕಾರ್ಪಣ್ಯದ ಕೊಂಪೆಯಲ್ಲಿ ಅರಳಿದ ಈ ಹೂವನ್ನು ಕೊಂಚ ಕೂಡ ಕಮರಿ ಹೋಗದೆ ಕಾಪಾಡಿದ ದೇವರು ನೀವು.
ಇಲ್ಲ ಲಕ್ಷ್ಮಿ, ಇಲ್ಲ. ಗಾಜಿನ ಚೂರಿನಲ್ಲಿ ಅಡಗಿದ ವಜ್ರವನ್ನು ಹುಡುಕಿ ತಂದು ಈ ಮನೆಯನ್ನು ಬೆಳಗುವಂತೆ ಮಾಡಿದ ನಿನ್ನ ಚಿಕ್ಕಪ್ಪ ಮಹಾಪುಣ್ಯವಂತ. ಅವನ ತ್ಯಾಗ ಮನೋಭಾವದ ಕಾಣಿಕೆ ಈ ಬೆಳಕು. ನನಗೀಗ ಅವನನ್ನು ಕಾಣುವ ಆಸೆ.
ರೀ, ಆಯ್ತು ಆಯ್ತು, ಮೊದಲು ಪ್ರಸಾದ ತೆಗೆದುಕೊಳ್ರಿ, ನಂತರ ಹೋಗಿರಂತೆ.
ತಂಗಿ ತಮ್ಮ ಬಂದ ನಂತರ ಒಟ್ಟಿಗೆ ಊಟ ಮಾಡಿದರಾಯ್ತು. ಈಗ ಊಟಕ್ಕಿಂತ ನಿನ್ನ ಕಣ್ಣೋಟದಲ್ಲಿ ಬೆರೆತು ಆಡಿ ಕುಣಿಯುವ ಆಸೆವಿದೆ. ಬಾ ಲಕ್ಷ್ಮಿ ಬಾ, ಈ ಶ್ರಾವಣ ನಮಗೆ ಹೊಸ ಹರಿಸೆ ತರಲಿ.
ಆ ಶಿವನ ತಾಂಡಕ್ಕೆ ಪಾರ್ವತಿ ಎಂದಾದ್ರೂ ಇಲ್ಲ ಅಂತ ಹೇಳಿ ನಿಮ್ಮ ಭಾವಕ್ಕೆ ಜೀವ ತುಂಬಿರಿ.
ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಸನಿಹಕ್ಕೆ. ಓ ನನ್ನ ಒಡತಿ, ಓ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ, ನಗುತ್ತಿರುವೆ ಉಸಿರಾದೆ ನೀನು.
I love you.
ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಅಣ್ಣ, ಅದಕ್ಕೆ
ಏಕಮ್ಮ ಇಷ್ಟೊಂದು ತಡ?
ನನ್ನ ಗೆಳತಿಯರ ಜೊತೆ ಸುತ್ತಾಡ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಯಿತು. ನೋಡಮ್ಮ, ಸೂಕ್ಷ್ಮವಾದ ಸಮಯದಲ್ಲಿ ಸಮಯಕ್ಕೆ ಪ್ರಜ್ಞೆ ಇರಬೇಕು. ಆಯ್ತು ಅತ್ತಿಗೆ.
ವಯಸ್ಸಿಗೆ ಬಂದ ನನ್ನ ತಂಗಿಗೆ ಬೇಗ ಒಂದು ವರನ್ನು ಹುಡುಕಿ ಮದುವೆ ಮಾಡಿಬಿಟ್ಟರೆ ನನ್ನ ತಲೆಯ ಮೇಲಿನ ಭಾರ ಕಡಿಮೆ ಆಗುತ್ತಿದೆ.
ಛೀ ಹೋಗಣ್ಣ, ನನಗೆ ನಾಚಿಕೆ ಆಗುತ್ತೆ.
ಕೊಡುವುದು ಹೆಣ್ಣಿಗೆ ಸಹಜ ಗುಣ ತಂಗಿ. ಅಣ್ಣ ದೇವರ ಮುಂದೆ ಇನ್ನು ದೇವರುಂಟೆ. ಹಾ ಅಣ್ಣ, ನಾನು ಈಗಲೇ ಬರುವಾಗ ಈ ಬಾಂಡ್ ಬರಗಾರ ಈ ಪತ್ರನ ಕೊಟ್ಟು ಬಂದೆ.
ಹೌದಾ ಸಹೋದರ, ಈ ಐನೂರು ಎಪ್ಪತ್ತು ಎಕರೆ ಜಮೀನ್ದಾರಾದ ನಾನು ವಾಟ್ನಿ ಪತ್ರಕ್ಕೆ ತಮ್ಮ ಹೆಸರು ದಾಖಲಿಸಲು ಕೊಟ್ಟಿದ್ದೆ.
ಏಕಣ್ಣ, ನೀನೇ ನಮ್ಮ ಸರ್ವ ಆಸ್ತಿಯಾಗಿರುವಾಗ ಈಗೇಕ ಈ ಐದು ನೂರ ಎಪ್ಪತ್ತು ಆಸ್ತಿ ವಿಚಾರ? ಮೊದಲು ತಂಗಿಯ ಮದುವೆ ಮಾಡಿ ಮುಗಿಸಿರಿ.
ನೋಡಣ್ಣ, ಅವನು ಹಾಗೆ ಹೇಳ್ತಾನೆ. ಹೌದಮ್ಮ, ಯಾಕಂದ್ರೆ ನೀನು ಈ ಮನೆಯ ಭಾಗ್ಯಲಕ್ಷ್ಮಿ. ನಾನು ಈ ವಯಸ್ಸನ್ನ ದಾಟಿನೇ ಬಂದಿದ್ದೀನಿ. ನೀನು ಇವರಿಬ್ರು ಕಣ್ಣಮ್ಮ.
ಹೌದಮ್ಮ, ಈ ಕಣ್ಣಿನ ಭಾಗದ ಸಿರಿಯನ್ನೇ ನಾನು ನೋಡಬೇಕು. ಭದ್ರ, ನೀನಿನ್ನು ಸ್ಥಾನಕ್ಕೆ ಹೋಗಪ್ಪ.
ಅಣ್ಣ ಆಯ್ತಣ್ಣ.
ತಂಗಿ ಭಾಗ್ಯಶ್ರೀ, ತಾರುಣ್ಯದಲ್ಲಿ ತವರಿನ ಸಿರಿಯಾಗಿ ಮುಂದೆ ಮದುವೆ ಮಂಟಪಕ್ಕೆ ಕಾಲಿಟ್ಟು ವರನ ಮನೆ ಸೇರಿ ಆ ಮನೆಯ ಗೃಹಲಕ್ಷ್ಮಿ ಅಲ್ಲದೆ ಭಾಗ್ಯಶ್ರೀ ಎಂಬ ಭಾಗ್ಯಲಕ್ಷ್ಮಿ ಆಗಿ ಕಾಲಿಟ್ಟ ಮನೆಯ ಮಾನವತೆ ಆಗಿ ಕುಲದ ಕೀರ್ತಿ ಉಳಿಯಬೇಕೆಂಬುವುದೇ ನನ್ನದೊಂದಾಸೆ. ಈಗ ನಿನ್ನ ವಿದ್ಯಾಭ್ಯಾಸವು ಒಂದು ಹಂತಕ್ಕೆ ತಲುಪಿದೆ. ಬೇಗ ಒಂದು ವರನನ್ನು ಹುಡುಕಿ ನಿನಗೆ ಮದುವೆ ಮಾಡಿಬಿಡುತ್ತೇನೆ.
ಹೌದ್ರಿ, ಭಾಗ್ಯವತಿ ಆದ ಈ ನಮ್ಮ ಭಾಗ್ಯಲಕ್ಷ್ಮಿಗೆ ಆದಷ್ಟು ಬೇಗ ಒಂದು ಗುಣವಂತ ವರನನ್ನು ಹುಡುಕಿ ಆ ಹರನ ಸಾಕ್ಷಿಯಾಗಿ ಆದಷ್ಟು ಬೇಗ ಮದುವೆ ಕಾರ್ಯ ಮುಗಿಸಿದ್ರಾಯ್ತು. ಏನಮ್ಮ ಭಾಗ್ಯ?
ತಂಗಿ ಭಾಗ್ಯಶ್ರೀ, ನೀನು ನಾವು ನಿನ್ನ ಮದುವೆ ವಿಷಯ ಮಾತನಾಡುತ್ತಲೇ ಇದ್ದೇವೆ, ನೀನು ಮೌನವಾಗಿ ನಿಂತೀಯಲ್ಲಮ್ಮ. ನಾನೀಗಲೇ ಧಾರವಾಡದ ಧರ್ಮರಾಜನ ಪುತ್ರ ಕೆ ಎಸ್ ಪದವೀಧರ ಆತನನ್ನು ನೋಡಬೇಕೆಂದಿದ್ದೇನೆ.
ಕ್ಷಮಿಸಣ್ಣ, ನೀನ್ ನೋಡೋ ವರ ನನಗೆ ಇಷ್ಟ ಇಲ್ಲ.
ತಂಗಿ, ಅಂದ್ರೆ ನೀನು ಯಾರನ್ನಾದ್ರೂ ಪ್ರೀತಿಸುತ್ತಿದ್ದೀಯಾ? ಹಾಗಿದ್ರೆ ಈಗ ಹೇಳಮ್ಮ, ನಿನ್ನ ಮನ ನೋಯಿಸುವ ಮೂರ್ಖ ನಾನಾಗಲಾರೆ.
ಕ್ಷಮಿಸಣ್ಣ. ಅಣ್ಣ, ನಾನು ಈ ಊರ ಶ್ರೀಮಂತ ಉದ್ಯಮಿ ಲಕ್ಷ್ಮೀಕಾಂತರವರನ್ನ ಪ್ರೀತಿಸ್ತಾ ಇದ್ದೀನಿ.
ಭಾಗ್ಯಶ್ರೀ ತಂಗಿ,
ಅಣ್ಣ, ನಿಜ ಅಣ್ಣ, ನಾನು ಅವರನ್ನ ಮದುವೆ ಮಾಡ್ಕೊಳ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ.
ಭಾಗ್ಯ ಭಾಗ್ಯ, ಎಂತ ಕೆಲಸ ಮಾಡಿಬಿಟ್ಟಪ್ಪ ನೀನು. ಹೋಗಿ ಹೋಗಿ ಆವಿನ ಹುತ್ತದಲ್ಲಿ ಕೈ ಇಟ್ಟು ಕೆರಳಿದ ಸರ್ಪವನ್ನು ಕೆಣಕುವಂತೆ ಮಾಡಿಬಿಟ್ಟಮ್ಮ ನೀನು. ಸಾಧ್ಯವಿಲ್ಲ ತಂಗಿ, ಈ ನಿನ್ನ ಮಾತನ್ನು ಹಿಂದೆ ತೆಗೆದಿತ್ತು.
ಸಾಧ್ಯವಿಲ್ಲ ಅಣ್ಣ, ನಾನು ನನ್ನ ಮನಸ್ಸು ಮತ್ತು ಹೃದಯವನ್ನ ಅವರಿಗೆ ಕೊಟ್ಟಿದ್ದೀನಿ.
ಭಾಗ್ಯಶ್ರೀ, ನಾನು ಏನು ಮಾಡಬಾರದೆಂದು ಮನಸ್ಸಿನಲ್ಲಿ ಮರಗಟ್ಟಿ ಮೂಢನಾಗಿ ನಿಂತಿದ್ದೇನೋ, ಅದು ಆಗುವಂತೆ ಮಾಡಿದೀಯಾ ನೀನು. ಭಾಗ್ಯ ಭಾಗ್ಯ, ಸುತ್ತು ಹತ್ತು ಹಳ್ಳಿಗೂ ಈ ಜಮೀನ್ದಾರನ ದೇವರು ಎಂದು ನನ್ನನ್ನು ಪೂಜಿಸುವ ಜಗದಲ್ಲಿ ನಾನೇ ಆದರೂ ರಕ್ಕಸರ ಕಾಲಿಡುವಂತೆ ಮಾಡಿದೀಯಾ. ನಾನೇ ಆ ಪಾಪಿಗಳ ಕಾಲಿಡುವಂತೆ ಮಾಡಿದೀಯಾ. ಈಗೇನು ಮಾಡಲಿ ತಂಗಿ, ಈಗೇನು ಮಾಡಲಿ? ಇಪ್ಪತ್ತು ವರ್ಷಗಳ ಅಕ್ಕರದಿಂದ ಸಕ್ಕರೆ ಹಾಲು ಕುಡಿಸಿ ಬೆಳೆಸಿದ ನನಗೆ ನೀನು ಇಂದು ವಿಷ ಕುಡಿಸಿ ಬಿಟ್ಟಲ್ಲಪ್ಪ, ನನಗೆ ವಿಷ ಕುಡಿಸಿ ಬಿಟ್ಟಲ್ಲ. ತಾಯಿ ಇಲ್ಲದ ತಪ್ಪಲಿ ನೀನೆ ನೀನು ಹೇಳಿದ ಹಾಗೆ ನಡೆದು ಬಂದ ಈ ಜಮೀನ್ದಾರರ ಕಡೆಗೆ ನಿನ್ನಿಂದಲೇ ಕೆಸರಿನ ಕೊಂಡದಲ್ಲಿ ಗುಲಾಬಿ ಹೂವಂತಿದ್ದ ನಿನ್ನನ್ನು ನೋಕುವಂತಾಯಿತ್ತೆ. ತಂಗಿ, ನಿನಗೆ ಬೇರೆ ವರ ಬೇಕೆಂದಿದ್ದರೆ ವರಗಳ ಬ್ರಹ್ಮ ಸೃಷ್ಟಿಯನ್ನೇ ನಿರ್ಮಿಸುತ್ತಿದ್ದೆ. ಆದರೆ ಹೋಗಿ ಹೋಗಿ ಕಟಕರ ಕೈಯಲ್ಲಿ ಗುರಿ ಕೊಟ್ಟಂತಾಯಿತು ನನ್ನ ಜೀವನ. ದಿನಕ್ಕೆ ಹತ್ತಾರು ಮುತ್ತೈದೆತನ ಹಾಳು ಮಾಡುವ ಕ್ರೂರ್ಯರ ಕರವಣಿ ಬಯಸಿರುವೆ ಎಂದರೆ ನೀನು ಮೃತ್ಯುವಿನ ದವಡೆಯಲ್ಲಿ ಸಿಲುಕಿದ ತಂಗಿ, ನೀನು ಮೃತ್ಯುವಿನ ದವಡೆಯಲ್ಲಿ ಸಿಲುಕಿದೆ. ತಂಗಿ, ಬೇಸರವಾತೆ ತಂಗಿ.
ನಿಮ್ಮ ತಂಗಿ ಆವಾಗ್ಲೇ ಹೋದ್ಲು.
ಲಕ್ಷ್ಮೀ, ಲಕ್ಷ್ಮೀ, ನೀನಾದರೂ ತಿಳಿಸಿ ಹೇಳಬಾರದೆ ನನ್ನ ತಂಗಿಗೆ? ಈ ವಿಷಯ ನನ್ನ ತಮ್ಮನಿಗೆ ತಿಳಿದರೆ ಏನಾಗುತ್ತಿದೆಯೋ ಏನೋ. ಈಗೇನು ಮಾಡಲಿ ಲಕ್ಷ್ಮಿ, ಈಗೇನು ಮಾಡಲಿ? ಲಕ್ಷ್ಮಿ, ನನ್ನ ತಂಗಿಯ ಪ್ರೀತಿಯ ಮುಂದೆ ನನ್ನ ಧರ್ಮ ಶಕ್ತಿ ಸತ್ತು ಆಯ್ತು ಲಕ್ಷ್ಮಿ, ನನ್ನ ಧರ್ಮ ಶಕ್ತಿಯೇ ಸತ್ತು ಆಯಿತು. ಲಕ್ಷ್ಮಿ, ನೀನಾದರೂ ತಿಳಿಸಿ ಹೇಳು ನನ್ನ ತಂಗಿಗೆ.
ರೀ, ದಯವಿಟ್ಟು ನೀವು ದುಃಖಿಸಬೇಡಿ ನೋಡಿ. ಪ್ರಾರಬ್ಧ ಕರ್ಮಕ್ಕೆ ಎಲ್ಲರೂ ತಲೆ ಬಾಗ್ಲೇಬೇಕು ರೀ. ಏನ್ ನಡೆಯುತ್ತೋ ಅದು ನಡೀಲಿ. ಒಟ್ನಲ್ಲಿ ಈ ಜಮೀನ್ದಾರ ಮನೆತನಕ್ಕೆ ಕಳಂಕ ಬರ್ದಿದ್ರೆ ಅಷ್ಟೇ ಸಾಕು ರೀ, ಅಷ್ಟೇ ಸಾಕು. ನೋಡಿ, ಈ ನಿಮ್ಮ ತಂಗಿಯ ಪ್ರೀತಿ ನಿಮ್ಮ ಮೇಲೆ ಸದಾ ಹೀಗೆ ಇರ್ಲಿ ಅಂತ ನಾನು ಆ ದೇವರ ಹತ್ರ ಕೇಳ್ಕೊತೀನಿ. ನಡೀರಿ, ಇಬ್ರು ಹೋಗಿ ತಿಳಿಸಿ ಹೇಳೋಣ, ನಡೀರಿ.
ಲಕ್ಷ್ಮಿ, ಆ ಪ್ರಯತ್ನ ನಿನ್ನಿಂದಲೇ ಆಗಬೇಕು ಲಕ್ಷ್ಮಿ, ನಿನ್ನಿಂದಲೇ ಆಗಬೇಕು. ಈ ಜಮೀನ್ದಾರನ ಮಾನ ಮರ್ಯಾದೆ ಜರ್ಜಿತವಾಗಿ ಹಾಳಾಗಬಾರದು. ಮಾನವಂತವರ ಮನೆತನ ಯಾವತ್ತು ತಲೆ ಎತ್ತಿ ಬಾಳಬೇಕು. ಏಕೆ ಎಂದರೆ ಹಂಸತುಲಿಕ ತಲುಪಿದ ಒಳ್ಳೆಯವರನೊಂದಿಗೆ ಕುಳಿತು ನೆಲೆಯಬೇಕಾದ ನನ್ನ ತಂಗಿ ಒಳ್ಳೆಯವರವರ ಸತಿಯಾಗಿ ನರಳತ್ತ ಸಾಯಬಾರದು ಲಕ್ಷ್ಮಿ, ನರಳತ್ತ ಸಾಯಬಾರದು. ನನ್ನ ತಂಗಿ ಪ್ರೀತಿ ವಾತ್ಸಲ್ಯ ಕಂಡು ನಾನು ಸದಾ ನಗನಗುತ್ತ ಅವಳ ಮುಂದೆನೆ ಪ್ರಾಣ ಬಿಡುವಂತಾಗಬೇಕಲ್ಲ ಅತ್ತೆ, ಪ್ರಾಣ ಬಿಡುವಂತಾಗಬೇಕಲ್ಲ ಅತ್ತೆ. ಅತ್ತೆ, ನಡೆ ಬದಲು ನನ್ನ ತಂಗಿಗೆ ಏನು ಬುದ್ಧಿ ಹೇಳ ತಿಳಿಸು ಅವಳಿಗೆ.